ಶ್ರೀಯುತರು 1989 ನವೆಂಬರ್ 30ರಂದು ತುಮಕೂರು ಜಿಲ್ಲೆಯ ತುರುವೇಕೆರೆ ತಾಲೂಕಿನ ಅನಡಗು ಗ್ರಾಮದಲ್ಲಿ ಗಂಗಪ್ಪ ಮತ್ತು ಗೌರಮ್ಮ ದಂಪತಿಗಳ ಪುತ್ರರಾಗಿ ಜನಿಸಿದರು. ಬಡತನದಲ್ಲೇ ತಮ್ಮ ವಿದ್ಯಾಭ್ಯಾಸವನ್ನು ಮುಗಿಸಿದರು. ಜೀವನೋಪಾಯಕ್ಕಾಗಿ ಟ್ಯಾಕ್ಸಿ ಚಾಲಕರಾಗಿದ್ದಂತಹ ಸಮಾಜದ ನೈಜ ಚಿತ್ರಣಗಳು ಅರ್ಥವಾಗಿ ನೊಂದವರಿಗೆ ನೆರಳಾಗಲು ಸ್ನೇಹಿತರೊಂದಿಗೆ ಸೇರಿ ಜನಸ್ನೇಹಿ ಚಾರಿಟಬಲ್ ಟ್ರಸ್ಟ್ ಅನ್ನು ಪ್ರಾರಂಭಿಸಿದರು. ಆ ಮೂಲಕ ಬಡವರ ಮನೆಯಲ್ಲಿ ಸಂಕ್ರಾಂತಿ, ಸ್ಲಂ ಮಕ್ಕಳೊಂದಿಗೆ ಸಂಭ್ರಮ, ಕೊಳೆತ ಕಾಲುಗಳ ರಕ್ಷಿಸಿ ಆರೈಕೆ, ಸ್ಲಂ ಮಕ್ಕಳೊಂದಿಗೆ ಸಂಭ್ರಮ, ದಾಸೋಹ ದಿನ ದಿನ ಸಿದ್ಧಗಂಗಾ ಮಠಕ್ಕೆ ದಿನಸಿ, ಹೀಗೆ ಹತ್ತು ಹಲವಾರು ಸಮಾಜಮುಖಿ ಕೆಲಸಗಳನ್ನು ಮಾಡುತ್ತಾ ಬಂದಿದ್ದಾರೆ. ಇವರಿಗೆ ದಸರಾ ಸಮಿತಿಯ ವತಿಯಿಂದ ಗೌರವ ಸಮರ್ಪಣೆ. ಈಗ ದೇಶಭಕ್ತಿ ಗೀತೆಗಳ ನೃತ್ಯ ಸ್ಪರ್ಧೆ ಮುಂದುವರಿಯುತ್ತದೆ.
ಬಹುಮಾನ ಪಡೆದಂತ ನಾಲ್ಕು ತಂಡಗಳ ಮುಖ್ಯಸ್ಥರು ಮಾತ್ರ ವೇದಿಕೆ ಮೇಲೆ ಬರಬೇಕು, ದಯಮಾಡಿ. ನಾಲ್ಕು ತಂಡಗಳ ಮುಖ್ಯಸ್ಥರು. ಈಗ ಕಾರ್ಯಕ್ರಮ ಪ್ರಾರಂಭವಾಗುತ್ತೆ.